ನಮ್ಮ ಆನಂದ್ ರೆಡ್ಡಿ ಅನ್ನೋರಿಗೆ
ಮುಂದಿನ ನಮ್ಮ ನಾಯಕರು ಅವರೇ ಅಂತ ಹೇಳುತ್ತಾ,
ಖಂಡಿತ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ.
ಕಾಂಗ್ರೆಸ್ ಎಲ್ಲಿ ಕಳೆದೋಗಿದೆಯೋ ಬಲಿಷ್ಠವಾಗಿ ಬರಬೇಕು ಅಂತ ಅವರನ್ನು ಮನವಿ ಮಾಡುತ್ತಾ,
ಮುಳಬಾಗಿಲು ತಾಲೂಕಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಗೆಲ್ತೀವಿ.
ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
Happy birthday to you, happy birthday to you, happy birthday to Anand Reddanna.
తీసేదాన్ని
అందరికీ
నేను పెడతాను.
ఫస్ట్ మేము నీకు ఊరికే అట్లా.
లేదు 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 లేదు, ಇಲ್ಲಿ ನೋಡಿ, ಫುಲ್ ಪವರ್ ಬರ್ಬೇಕು.
స్పీడ్ పెట్టద్దు, స్పీడ్ పెట్టద్దు, బ్రెడ్ మాత్రం పెట్టద్దు.
ಅದು ಯಾವ್ದು ಒಂದು ಹೇಳ್ತಾರೆ, ಹೆಸರು ಹೇಳ್ತಾರೆ.
ఉండు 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 ఉండు, దాన్ని తీసేస్తాను.
ಕಟ್ಟಿ.
నువ్వు ఊరికే అట్లా, ఊరికే ఎందబ్బా తిట్టేది.
కదా ఉంది అది ఇది ఆ క్రీమ్ ఎట్లుంది?
ಅಲ್ಲ ಮಾರಪ್ಪ, ನಾನು ನಾನು
నువ్వు మారా పని నన్ను కంతిని ఉండవు.
ఉండు ఉండు.
ತಿನ್ನು ಮಾರಪ್ಪನ.
శంకరన్న.
ಇರು, ఉండు, నేను నీకు నీకు మాత్రం
అన్న, ఇది బ్రెడ్ మాత్రమే తింటా.
తిన్ను.
నీకు మాత్రం అదే ಅಲ್ಲಿ ನೋಡ್ರಿ.
ఆ పక్షుడు నువ్వు.
ఊరికే నోటి దగ్గర
ಓಕೆ.
కట్ చేయి, పీసులు పీసులు తిన్నే.
బ్రెడ్ మాత్రమే.
ఉండు ఉండు, కట్ చేయ.
ನಮಸ್ಕಾರ. ಏನಿವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮಾಜಿ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಆನಂದ್ ರೆಡ್ಡಿ ಅನ್ನೋರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕಾಂಗ್ರೆಸ್ ಪಕ್ಷದೆಲ್ಲ ನಮ್ಮ ತಾಲೂಕಿನ ನಾಯಕರು ನಾವೆಲ್ಲ ಸೇರಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತೇಳಿ ಇವತ್ತು ಮನೆ ಹತ್ರ ಬಂದಿದ್ದೀವಿ. ನಮಗೆ ಬರ್ತಡೇ ಅವ್ರದ್ದು ಇವತ್ತೊಂದು ಗೊತ್ತಿಲ್ಲ, ಇಲ್ಲಾಂದರೆ ಸ್ವಲ್ಪ ವಿಭಜನೆ ಮಾಡ್ಬೋದಾಗಿತ್ತು. ನಮಗೆ ಗೊತ್ತಾಗಿದ್ದೆ ಮೂರು ಗಂಟೆಯಲ್ಲಿ ಆ ಅಣ್ಣ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೆ, ಇಲ್ಲ ಸರಿ ಇಲ್ಲ ಅಂತೇಳಿ. ಆಮೇಲೆ ನಾವು ಅವ್ರ ಮನೇಲಿದ್ದು ತಿಳಿದುಕೊಂಡು ನಾನು ಎಲ್ಲ ನಮ್ಮ ಶ್ರೀನಿವಾಸು ಮತ್ತು ನಮ್ಮ ಮಾರಪ್ಪ ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮ ಶಂಕರ ಎಲ್ಲರೂ ಸೇರಿ ಇವತ್ತು ಒಂದು ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀವಿ. ಅವರಿಗೆ ದೇವರು ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಅವರು ನೂರು ವರ್ಷ ಬಾಳಲಿ ಅಂತ ಹೇಳುತ್ತಾ ನಾನು ಮನವಿ ಮಾಡಿಕೊಳ್ಳುತ್ತಾ ಮತ್ತೆ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಮುಳಬಾಗಿಲು ತಾಲೂಕಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಜಯಭರಿಸಬೇಕು ಅಂತೇಳಿ ದೇವ್ರಿಗೆ ಬುದ್ಧಿ ಕೊಡಲಿ ಅಂತೇಳಿ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳುತ್ತೇನೆ. ಖಂಡಿತ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ. ಮುಳಬಾಗಿಲು ತಾಲೂಕಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಗೆಲ್ತೀವಿ. ಮುಂದಿನ ಚುನಾವಣೆ ಎಲ್ಲ ಚುನಾವಣೆ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೀವಿ ಅಂತ ಹೇಳುತ್ತಾ ನನ್ನ ಮನವಿಯನ್ನು ಇವತ್ತು ನಮ್ಮ ಆನಂದ್ ರೆಡ್ಡಿ ಅವರಿಗೆ ಸಲ್ಲಿಸಿದ್ದೀನಿ. ಅವರು ನಿಜವಾಗಿ ಒಪ್ಕೊಳ್ಳುತ್ತಾರೆ ಅಂತೇಳಿ ನಾನು ಈ ಹುಟ್ಟುಹಬ್ಬದ ಪ್ರಯುಕ್ತ ಒಂದೆರಡು ಮಾತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಹಾಗೆಯೇ ನಮ್ಮ ಮಾಜಿ ಬಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಹಿರಿಯರು ಗಣ್ಯ ವ್ಯಕ್ತಿಗಳಾದಂಥ ನಮ್ಮ ಆನಂದ ರೆಡ್ಡಿನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರೆಲ್ಲರೂ ಸಹ ಭಾಗವಹಿಸಿರ್ತಾರೆ. ಅವ್ರಿಗೆಲ್ರಿಗೂ ಸಹ ಅಭಿನಂದನೆ ತಿಳಿಸುತ್ತಾ, ನಮ್ಗೆ ತಡ ಆಯಿತು. ಅವರ ಒಂದು ಹುಟ್ಟುಹಬ್ಬ ನಾವು ವಾಟ್ಸಪ್ಗಳಲ್ಲಿ ನೋಡಿ ಬಂದಿದ್ದೀವಿ. ನಿಜವಾಗ್ಲೂ ಸಹ ಮೊದಲೇ ಗೊತ್ತಿದ್ರೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ವಿ. ಯಾಕಂದರೆ ಅವರು ನಮ್ಮ ನಾಯಕರು. ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ನಿರಂತರವಾಗಿ ಹಳ್ಳಿ ಹಳ್ಳಿಯಿಂದ ದುಡಿದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಆರ್ ಎಮ್ ಸಿ ಆಗಿರ್ಬೋದು, T A P C M S ಆಗಿರ್ಬೋದು, ಗ್ರಾಮ ಪಂಚಾಯತಿಗಳಾಗ್ಬೋದು, ಅವರ ಒಂದು ನೇತೃತ್ವದಲ್ಲಿ ಅವರ ಬ್ಲಾಕ್ ಅಧ್ಯಕ್ಷರಾಗಿದ್ದಾಗ ಅನೇಕ ಎಲೆಕ್ಷನ್ ಚುನಾವಣೆ ಮಾಡಿ ಬಹಳ ಬಹುಮತದಿಂದ ಅವರು ದುಡಿತಾ ಇದ್ರು. ಬಹಳ ಬಹುಮತದಿಂದ ಎಲೆಕ್ಷನಲ್ಲಿ ಗೆಲ್ತಾ ಇದ್ವಿ. ಎಲ್ಲ ಚುನಾವಣೆಗಳಂದ್ರೆ ಆಯ್ತು. ಕಾರಣಾಂತರಗಳಿಂದ ಮೊನ್ನೆ ಅನಿವಾರ್ಯವಾಗಿ ಜೆ ಡಿ ಎಸ್ ಮಾಡಬೇಕಾಗಿತ್ತು. ಈಗಲೂ ನಮ್ಮ ಕಾಂಗ್ರೆಸ್ ನಾಯಕರೇ ಅವರು. ಮುಂದಿನ ದಿನಗಳಲ್ಲಿ ಅವರು ಒಂದು ಒಳ್ಳೆಯ ಮನಸ್ಸು ಮಾಡಿ ನಮ್ಮ ಪಕ್ಷಕ್ಕೆ ಬಂದು ಇನ್ನ ಪಕ್ಷ ಸಂಘಟನೆ ಮಾಡಿ ಒಳ್ಳೆಯ ಬಹು ಬಹುಮತವನ್ನು ಕೊಟ್ಟು ಕಾಂಗ್ರೆಸ್ ಎಲ್ಲಿ ಕಳೆದೋಗಿದೆಯೋ ಆ ಕಾಂಗ್ರೆಸ್ ಪಕ್ಷ ಮತ್ತೆ ಬಲಿಷ್ಠವಾಗಿ ಬರಬೇಕು ಅಂತ ಅವರನ್ನು ಮನವಿ ಮಾಡುತ್ತಾ, ಮುಂದಿನ ನಮ್ಮ ನಾಯಕರು ಅವರೇ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರಾದ ನಮ್ಮ ಆನಂದ್ ರೆಡ್ಡನವ್ರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಅವರು ಆರೋಗ್ಯ ಚೆನ್ನಾಗಿರಲಿ, ಹಾಗೆ ಮುಂದಿನ ದಿನಗಳಲ್ಲಿ ಅವರು ಉನ್ನತ ರಾಜಕೀಯವಾಗಿ ಉನ್ನತ ಸ್ಥಾನಮಾನಕ್ಕೆ ಏರಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಶುಭಾಶಯ ತಿಳಿಸುತ್ತೇನೆ.